ಇವತ್ತು ಸೌತೆಕಾಯಿ ಮೊಸರು ಸಾರು ರೀ. ಸೌತೆಕಾಯಿ ಮೊಸರು ಸಾರು ನೋಡ್ರಿ, ಎರಡು ಸಣ್ಣ ಸಣ್ಣ ಸೌತೆಕಾಯಿ, ಎಳೆ ಸೌತೆಕಾಯಿ ರೀ, ದಾವಣಗೆರೆ ಸೌತೆಕಾಯಿ ಅಂತೀವಿ. ದಪ್ಪ ಆದರೆ ಬೆಂಗಳೂರು ಸೌತೆಕಾಯಿ ಅಂತೀವಿ ರೀ. ನಾವು ಈ ಸಣ್ಣ ಸಣ್ಣವು ಇರುತ್ತಲ್ಲ ರೀ, ದಾವಣಗೆರೆ ಸೌತೆಕಾಯಿ ಅಂತೀವಿ. ಸೌತೆಕಾಯಿ ರುಬ್ಬಕ್ಕೆ ಅರ್ಧ, ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ, ಎರಡು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕರಿಬೇವಿನ ಸೊಪ್ಪು ಸ್ವಲ್ಪ. ಒಗ್ಗರಣೆಗೆ ಒಣಮೆಣಸಿನ್ಕಾಯಿ, ಕರಿಬೇವು, ಸಾಸಿವೆ, ಜೀರಿಗೆ, ಅರಿಶಿನ, ಉಪ್ಪು. ಫಸ್ಟ್ ಇವಾಗ ಒಗ್ಗರಣೆ ಹಾಕಂತೀನಿ ರೀ. ಒಗ್ಗರಣೆ ಹಾಕೋರೆಲ್ಲ ರುಬ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ, ಅನ್ನಕ್ಕೆ. ಎರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸೌತೆಕಾಯಿ ಚೂರು ರುಬ್ಬಕ್ಕೆ ಹಾಕ್ತೀನಿ ರೀ. ಹಸಿ ಶುಂಠಿ. ಬೇಸಿಗೆ ಕಾಲ ಅಂತ ಅಂದರೆ ಚಳಿಗಾಲದಾಗೂ ಊಟ ಮಾಡ್ಬೋದು, ಬಿಸಿಲುಗಾಲದಾಗ ಊಟ ಮಾಡ್ಬೋದು ರೀ. ಇದು ಮೊಸರು ಸಾರು ಕಾದಿದೆ ರೀ. ಈಗ ಎಣ್ಣೆ ಹಾಕ್ತೀನಿ. ನೋಡಿರಿ, ಎಣ್ಣೆ ಕಾದಿದೆ, ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಈಗ ಸಾಸಿವೆ ಜೀರಿಗೆ ಹಾಕ್ತೀನಿ ರೀ. ಚಟಪಟ ಅನ್ಬೇಕ್ರಿ ಚೆನ್ನಾಗಿ. ಸಾಸಿವೆ ಜೀರಿಗೆ ಚಟ ಚಟ ಅನ್ಬೇಕ್ರಿ, ಹಂಗಾದ್ರೆ ಚೆನ್ನಾಗಿರುತ್ತೆ. ಕರ್ಬೇವಿನ ಸೊಪ್ಪು, ಇದು ರುಬ್ಕೊಂಡಿರೋದು. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಜಾರ್ನಾಗ ವಾಶ್ ಮಾಡ್ಕೊತೀನಿ ರೀ, ತೊಳ್ಕೊಂಡು ಹಾಕ್ತೀನಿ ರೀ. ಎರಡು ಒಣಮೆಣ್ಸಿನ್ಕಾಯಿ ರೀ, ಕರಿಬೇವು, ಇದು ಉಪ್ಪು, ಅರಿಶಿನ ರೀ. ಚೆನ್ನಾಗಿ ಹಸಿ ಸ್ಮೆಲ್ಲು, ಇದೆಲ್ಲ ಹಸಿ ಸ್ಮೆಲ್ ಇರುತ್ತೆ, ಚೆನ್ನಾಗಿ ಕುದಿಬೇಕು. ಈರುಳ್ಳಿ ಬೇಕಾದ್ರೆ ಹಾಕಿ ಒಗ್ಗರಣೆ ಮಾಡ್ಕೊಬೋದು ರೀ. ಅದನ್ನು ತೋರಿಸ್ತೀನಿ ರೀ, ಈರುಳ್ಳಿ ಹಾಕಿ ಮಜ್ಜಿಗೆ ಹುಳಿ ಅದು ಹೆಂಗೆ ಮಾಡೋದು ಒಂದು. ಈ ಸೌತೆಕಾಯಿ ನೋಡ್ರಿ ಹಾಕ್ತಾಯಿದ್ದೀನಿ ನೋಡ್ರಿ, ಕುದೀತಿದೆ ಸೌತೆಕಾಯಿ ಮೊಸರು ಸಾರು. ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರುತ್ತೆ ರೀ. ನಾವು ಬೇಸಿಗೆ ಕಾಲದಾಗ ಅಂತಲ್ರಿ, ನಾವು ಮಳೆಗಾಲ ಅವಾಗೂ ಚಳಿಗಾಲದಾಗೂ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಚೆನ್ನಾಗಿ ಕುದಿಬೇಕಿದು. ಇದು ಕುದ್ದು ತಣ್ಣಗಾಗಿದ್ಮೇಲೆ ಮೊಸರು ಹಾಕ್ಬೇಕ್ರಿ.
ತಣ್ಣಗಾಗಿದೆ ಸೌತೆಕಾಯಿ ಮೊಸರು ಸಾರು. ಗಟ್ಟಿನೇ ಇರಬೇಕು ಮೊಸರು, ತೆಳ್ಳಗಿದ್ರು ನಡೀತದ್ರಿ, ಏನಾಗಲ್ಲ. ನೋಡ್ರಿ, ಸೌತೆಕಾಯಿ ಮೊಸರು ಸಾರು ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ. ನಮ್ಮ ದಾನೇಶ್ವರ್ ಮಧ್ಯ ಕರ್ನಾಟಕ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿಗೆಲ್ಲ ಹೇಳಿ, ಪ್ಲೀಸ್ ಲೈಕ್ ಮಾಡಿ.